ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಹಮ್ಮಿಕೊಂಡಿದ್ದ ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಲಸಿಕಾ ಕಾರ್ಯಕ್ರಮಕ್ಕೆ ರಾಮನಗರದ ಜಿಲ್ಲಾಸ್ಪತ್ರೆಯಲ್ಲಿ ಇಂದು ಶಾಸಕ ಇಕ್ಬಾಲ್ ಹುಸೇನ್ ಚಾಲನೆ ನೀಡಿದರು. ಬಳಿಕ 5 ವರ್ಷದೊಳಗಿನ ಮಕ್ಕಳಿಗೆ 2 ಹನಿ ಪಲ್ಸ್ ಪೋಲಿಯೋ ಲಸಿಕೆ ಹಾಕಿದ ಇಕ್ಬಾಲ್ ಹುಸೇನ್, ಮಕ್ಕಳನ್ನು ಸಶಕ್ತರನ್ನಾಗಿ ಮಾಡಲು ಆ ಯೋಜನೆ ಹಮ್ಮಿಕೊಂಡಿದ್ದು, ಕಾರ್ಯಕರ್ತರು ಮನೆ ಮನೆಗೆ ತೆರಳಿ ಲಸಿಕೆ ಹಾಕಲಿದ್ದಾರೆ. ನಗರ ಪ್ರದೇಶದಲ್ಲಿ 4 ದಿನ ಹಾಗೂ ಗ್ರಾಮೀಣ ಪ್ರದೇಶಗಳಲ್ಲಿ 3 ದಿನ ಲಸಿಕಾ ಕಾರ್ಯಕ್ರಮ ನಡೆಯಲಿದೆ. ಮಕ್ಕಳ ಭವಿಷ್ಯದ ಹಿತದೃಷ್ಟಿಯಿಂದ ಪೋಷಕರು ಕಡ್ಡಾಯವಾಗಿ ಲಸಿಕೆ ಹಾಕಿಸುವಂತೆ ಹೇಳಿದರು.
ಯಾರೆಲ್ಲ ಮಕ್ಕಳು 0 to 5 ಇದ್ದಾರೆ ಅವ್ರಿಗೆಲ್ಲ ಕೂಡ ಮಾಡ್ತಾರೆ. ಪಟ್ಟಣ ವ್ಯಾಪ್ತಿನಲ್ಲಿ 4 ದಿವಸ ಈ ಕಾರ್ಯಕ್ರಮನ ಪ್ರತಿ ಮಕ್ಕಳಿಗೆ ಹುಡುಕಿ ಅವ್ರ ಮನೆಗೆ ಹೋಗಿ ಈ ಆಚಾರ ವಿಚಾರವನ್ನು ಅವ್ರಿಗೆ ತಿಳಿಸಿ ಈ ಕಾರ್ಯಕ್ರಮದ ಬಗ್ಗೆ ಇನ್ನೂ ಸ್ವಲ್ಪ ಅರಿವನ್ನು ಮೂಡಿಸಿ, ಎಲ್ಲ ನನ್ನ ತಾಯಂದಿರಿಗೆ, ನಮ್ಮ ಅಕ್ಕ ತಂಗಿಯರಿಗೆ ಈ ಕಾರ್ಯಕ್ರಮದ ಬಗ್ಗೆ ಅರಿವನ್ನು ಮೂಡಿಸಿ ಮಕ್ಕಳಿಗೆ ಪೋಲಿಯೋ ಡ್ರಾಪ್ಸನ್ನು ಮಾಡುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ.
ದೂರದರ್ಶನದೊಂದಿಗೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಡಾ ನಿರಂಜನ್, ಜಿಲ್ಲೆಯಲ್ಲಿ ಪೋಲಿಯೋ ಬಹುತೇಕ ನಿರ್ಮೂಲನೆಗೊಂಡಿದೆ. ಸದ್ಯ ಜಿಲ್ಲೆಯಲ್ಲಿ 75 ಸಾವಿರಕ್ಕೂ ಹೆಚ್ಚು ಮಕ್ಕಳು ಇದ್ದು, 3 ದಿನಗಳ ಕಾಲ ಆ ಮಕ್ಕಳಿಗೆ ಪೋಲಿಯೋ ಹಾಕಲಾಗುವುದು. ಅದಕ್ಕಾಗಿ ಅಗತ್ಯ ಸಿಬ್ಬಂದಿ ನೇಮಿಸಲಾಗಿದೆ ಎಂದರು.
ಪೋಲಿಯೋ ಕಾಯಿಲೆಯಿಂದ ಈಗ ಆಲ್ರೆಡಿ ತಡೆಗಟ್ಟಿದ್ದೀವಿ. ದೇಶ ಸಂಪೂರ್ಣ ಪೋಲಿಯೋ ಕಾಯಿಲೆಯಿಂದ ಎಲ್ಲೂ ಕೇಸಸ್ ರಿಪೋರ್ಟ್ ಆಗಿಲ್ಲ. ಆದ್ರೂ ಇದನ್ನ ಮುನ್ನೆಚ್ಚರಿಕೆವಾಗಿ ಪೋಲಿಯೋ ತಡೆಗಟ್ಟಿಗೋಸ್ಕರ ಇವತ್ತು 75,492 ಮಕ್ಕಳಿಗೆ ನಾವು ನಮ್ಮ ಜಿಲ್ಲೆಯಲ್ಲಿ ಪೋಲಿಯೋ ಹನಿಯನ್ನು ಹಾಕೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.